ನಮ್ಮ ರಾಜ್ಯ ಮಟ್ಟದ ಮೇಲುಸ್ತುವಾರಿ ಸಮಿತಿ ಇದೆ, ಅದನ್ನ ರಚನೆ ಮಾಡಿ ಇದರಲ್ಲಿ ನೂತನವಾಗಿ 4 ಜನ ಶಾಸಕಿಯರು ಇದಕ್ಕೆ ಆಯ್ಕೆಯಾಗಿದ್ದಾರೆ. ನಮ್ಮ ಶೋಭಾ ಶಶಿಧರ್ ಅವರು, ನಯನಾ ಮೋಟಮ್ಮ ಅವರು, ಲತಾ ಮಲ್ಲಿಕಾರ್ಜುನ್ ಅವರು ಹಾಗೂ ಉಮಾಶ್ರೀ ಅವರು. ಉಮಾಶ್ರೀ ಅವರು ಬರಕ್ ಆಗಿರ್ಲಿಲ್ಲ. ಅಂದ್ರೆ ನೀವು ಇನ್ನಿತರ ಎಲ್ಲ ನಮ್ಮ ಅಧಿಕಾರಿಗಳು ಹಾಗೂ ಈ ಒಂದು ಸಮಿತಿಯಲ್ಲಿ ಬೇರೆ ಬೇರೆ ತಜ್ಞರೆಲ್ಲ ಇದ್ದಾರೆ, ರೇಡಿಯಾಲಜಿಸ್ಟ್ರು, ಡಾಕ್ಟರ್ಸು ಅವರೆಲ್ಲ ಇದ್ದಾರೆ. ಅವರೆಲ್ಲರೂ ಕೂಡ ಭಾಗವಹಿಸಿ ಈ PCPNDT act ಅಡಿಯಲ್ಲಿ ಏನು ಕಾನೂನುಗಳಿದೆ ಮತ್ತು ಏನು ನಮ್ಮ ನಿರ್ವಹಣೆ ಇದೆ ಅದರ ಬಗ್ಗೆ ನಾವು ಬಹಳ ದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ. ನಮ್ಗೆಲ್ಲ ಗೊತ್ತಿದೆ, ಈ ಭ್ರೂಣ ಹತ್ಯೆ ಆದ ನಂತರ ಏನು ವಿಷಯಗಳು ಹೆಚ್ಚಾಗಿ ನಮ್ಮ ಗಮನಕ್ಕೆ ಬಂದ ನಂತರ ಮತ್ತು ಸಾರ್ವಜನಿಕ ವಲಯದಲ್ಲೂ ಕೂಡ ಅದರ ಬಗ್ಗೆ ಬಹಳ ಚರ್ಚೆಯಾಗಿ ಇದು ಈ ಒಂದು ವಿಚಾರದಲ್ಲಿ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಸಾಕಷ್ಟು ನಾವು ಚರ್ಚೆ ಮಾಡಿದ್ದು ಮತ್ತು ಇದರ ಬಗ್ಗೆ ಸ್ಪಷ್ಟವಾದಂತಹ ಕ್ರಮಗಳು ತಗೊಳ್ತೀವಿ ಅಂತ ನಾನು ಆ ಒಂದು ಅಧಿವೇಶನದಲ್ಲೂ ಹೇಳಿದ್ದೆ. ಈಗ ಈ ಸಮಿತಿನ ರಚನೆ ಮಾಡಿದ್ದೇವೆ ಮತ್ತು ನಮ್ಮ ಈಗ ಈ ಸಮಿತಿಯಲ್ಲಿ ತೀರ್ಮಾನಗಳು ಕೆಲವೆಲ್ಲ ಮಾಡಿದ್ದೇವೆ. ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಪಡೆಯನ್ನ ಮಾಡೋದಕ್ಕೆ ತೀರ್ಮಾನ ಇಲ್ಲಿ ನಾವೆಲ್ಲ ಕೂಡ ಮಾಡಿದ್ದೇವೆ. ಜಿಲ್ಲಾ ಮಟ್ಟದಲ್ಲೂ ಕೂಡ ಕಾರ್ಯಪಡೆ ಆಗ್ತದೆ. ರಾಜ್ಯ ಮಟ್ಟದಲ್ಲಿ ನಮ್ಮ ಆಯುಕ್ತರ ಅಡಿಯಲ್ಲಿ ಒಂದು ಕಾರ್ಯಪಡೆ ಇರ್ತದೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅಲ್ಲಿಯ ಜಿಲ್ಲಾ ಅಧಿಕಾರಿಗಳು ಮತ್ತು ಅಲ್ಲಿಯ ಪೊಲೀಸ್ ಅಧಿಕಾರಿಗಳು, ನಮ್ಮ ಇಲಾಖೆ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಅವರು ಕೂಡ ಇರ್ತಾರೆ. ಸೊ ಈ ಟಾಸ್ಕ್ ಫೋರ್ಸ್ ಕಾರ್ಯಪಡೆ ಏನಿರ್ತದೆ, ಯಾವ ರೀತಿಯಾಗಿ ಈ ಆಕ್ಟ್ ಅಡಿಯಲ್ಲಿ ಹೇಗೆ ನಿರ್ವಹಣೆ ಆಗ್ತಾ ಇದೆ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಮತ್ತು ನಮ್ಮ ಸಕ್ಷಮ ಪ್ರಾಧಿಕಾರ ಏನಿದೆ ರಾಜ್ಯ ಮಟ್ಟದ್ದು ಮತ್ತು ಜಿಲ್ಲಾ ಮಟ್ಟದ್ದು ಅವರೆಲ್ಲ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇಲ್ವಾ, ಎಷ್ಟು ಕಡೆ ಎಷ್ಟು ಸ್ಕ್ಯಾನಿಂಗ್ ಸೆಂಟರ್ಸ್ ನ ವಿಸಿಟ್ ಮಾಡಿದ್ದಾರೆ, ತಪಾಸಣೆ ಮಾಡಿದ್ದಾರೆ ಮತ್ತು ಏನ್ ಕ್ರಮಗಳು ತಗೊಂಡಿದ್ದಾರೆ, ಇದೆಲ್ಲವನ್ನು ಕೂಡ ನೋಡೋದಕ್ಕೆ ಇದನ್ನ ಯಶಸ್ವಿಯಾಗಿ ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಏನು ನಮ್ಮ ಕಾನೂನಿದೆ, ಆ ಕಾನೂನನ್ನ ಸರಿಯಾದ ರೀತಿಯಲ್ಲಿ ನಮ್ಮ ಅಧಿಕಾರಿಗಳು ಅದನ್ನ ವಿಚಾರಣೆ ಮಾಡಬೇಕು. ಒಂದು ಸ್ಕ್ಯಾನಿಂಗ್ ಸೆಂಟರ್ ಹೋದಾಗ ಯಾವ ರೀತಿ ತಪಾಸಣೆ ಮಾಡಬೇಕು, ಅದಕ್ಕೆ ಒಂದು ವಿಶೇಷವಾದಂತ ಒಂದು ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳ್ತೀವಿ, SOP. ಅದನ್ನ ಒಂದು SOP ಅನ್ನ ರಚನೆ ಮಾಡೋದಕ್ಕೆ ಇವತ್ತಿನ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ತಪಾಸಣೆ ಆಗ್ಬೇಕು. ಸುಮ್ಮನೆ ಯಾರು ಹೋಗಿ ಏನೋ ನೋಡ್ಬಿಡೋದು, ಬಂದ್ಬಿಡೋದು, ಯಾವ್ದೋ ರಿಪೋರ್ಟ್ ಕೊಡೋದು ಆ ತರ ಆಗ್ಬಾರ್ದು. ನಾವು ತೀರ್ಮಾನ ಮಾಡಿದ್ದೇವೆ. ಆಮೇಲೆ ಏನು ನಮ್ಮ ರಾಜ್ಯ ಮಟ್ಟದ ಸಕ್ಷಮ ಪ್ರಾಧಿಕಾರ ಇದೆ, ಈ ಪ್ರಾಧಿಕಾರಕ್ಕೆ ನಮ್ಮ ಆಯುಕ್ತರು ಕೂಡ ಇದ್ದಾರೆ. ಆದ್ರೆ ಪೊಲೀಸ್ ಅವರ ಒಂದು ಸಹಕಾರ ನಮ್ಗೆ ಬೇಕಾಗುತ್ತೆ. ಅದರಿಂದ ನಾವು ಈಗ ಒಂದು ಅಭಿಪ್ರಾಯವನ್ನು ನಾವು ಗೃಹ ಇಲಾಖೆಗೆ ಅವರಿಗೆ ನಾವು ಈಗ ಕಳಿಸ್ತಾ ಇದ್ವಿ. ಒಂದು ACP ಮತ್ತು ಅವ್ರ ಜೊತೆ ಒಂದಿಬ್ಬರು ಸಿಬ್ಬಂದಿ, ಸಬ್ ಇನ್ಸ್ಪೆಕ್ಟರ್ಗಳು ಕೊಡುವಂತದನ್ನ ಅವ್ರು ಪ್ರತ್ಯೇಕವಾಗಿ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಅನೇಕ ಕಡೆ ಪ್ರಕರಣಗಳಾದಾಗ, ಬೇರೆ ಬೇರೆ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಪ್ರಕರಣ ಆದಾಗ ಪೊಲೀಸ್ ಅಧಿಕಾರಿಗಳ ಸಹಕಾರ ಬೇಕು. ಅದರಿಂದ ಒಬ್ಬ ACP ಯನ್ನ ನಮ್ಮ ಒಂದು ಗೃಹ ನಮ್ಮ ಆರೋಗ್ಯ ಇಲಾಖೆಗೆ ಕೊಟ್ಟು ಅವ್ರ ಮುಖಾಂತರ ಈ ಆಕ್ಟ್ ಅಡಿಯಲ್ಲಿ ಕಾನೂನುಗಳನ್ನ ಅನುಷ್ಠಾನ ಮಾಡೋದಕ್ಕೆ ಮತ್ತು ಯಾವುದೇ ಒಂದು ಕಾರ್ಯಾಚರಣೆ ಮಾಡೋದಕ್ಕೆ, ಡಿಕೋಯ್ ಆಪರೇಷನ್ ಮಾಡೋದಕ್ಕೆ ಅವರ ಸಹಕಾರ ಬೇಕಾಗುತ್ತೆ. ಸೊ ಗೃಹ ಇಲಾಖೆಗೆ ಬರೆಯೋಣ ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ಆ ಅಭಿಪ್ರಾಯವನ್ನು ವ್ಯಕ್ತ ಇವತ್ತು ತೀರ್ಮಾನ ತಗೊಂಡ ನಂತರ ಅವ್ರಿಗೆ ಅದನ್ನ ಹಾಕಿ ಕಳಿಸ್ತಾ ಇದ್ವಿ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ, ಈಗ ನಾವು ಹೇಳಿದ್ದೆ, ಮುಂದಿನ ಒಂದು ಏನೇನು ನಮ್ಮ ರಾಜ್ಯದಲ್ಲಿ ಈ ಅಬಾರ್ಷನ್ಗಳಾಗ್ತದೆ, ಗರ್ಭಪಾತಗಳಾಗ್ತದೆ, ಮೆಡಿಕಲ್ ಟರ್ಮಿನೇಷನ್ ಆಫ್ ಪ್ರೆಗ್ನೆನ್ಸಿ ಅಂತ ಏನಿದೆ, ಅದರಿಂದ ಸಂಪೂರ್ಣವಾದಂತ ಆಡಿಟ್ ಆಗ್ಬೇಕು. ಯಾಕೆ ಅಬಾರ್ಷನ್ ಆಯ್ತು, ಅದರ ಹಿನ್ನೆಲೆ ಏನಾಗಿದೆ ಅಂತ ಹೇಳಿ ಪೂರ್ತಿ ಮಾಹಿತಿಯನ್ನ ಸಂಗ್ರಹಣೆ ಮಾಡತಕ್ಕಂಥ ಕೆಲಸ ಆಗ್ಬೇಕು ಅಂತ ಹೇಳಿದ್ದೀವಿ. ಸೊ ಅದನ್ನು ಕೂಡ ಇವತ್ತಿನ ದಿವಸ ನಮ್ಮ ಒಂದು ತೀರ್ಮಾನ ಆಗಿದೆ. ಇನ್ನೊಂದೇನ್ ಹೇಳಿದೀವಿ ಅಂತ ಹೇಳಿದ್ರೆ, ನಮ್ಮ ಇಡೀ ರಾಜ್ಯದಲ್ಲಿ ಅನೇಕ ಈ ರೀತಿಯಾದಂತಹ ಪ್ರಕರಣಗಳಾಗ್ತದೆ. ಇದನ್ನ ಮತ್ತು ಏನು ನಮ್ಮ ಈ ಯಾವ್ದು ಅಬಾರ್ಷನ್ಗಳಾಗುವಂಥದ್ದು, ಡೆಲಿವರಿ ಆಗುವಂಥದ್ದು ಎಲ್ಲ ಏನಿರುತ್ತೆ ಮಾಹಿತಿಗಳು, ಸಾಕಷ್ಟು ಡೇಟಾ ಇರ್ತದೆ. ಆದ್ರೆ ಅದನ್ನೆಲ್ಲವನ್ನು ಕೂಡ ಸ್ಟಡಿ ಮಾಡೋದಕ್ಕೆ ನಮ್ಗೆ ಆಗಿಲ್ಲ. ಅದಕ್ಕೆ ನಾವು ಇವತ್ತು ತೀರ್ಮಾನ ಮಾಡಿದ್ವಿ, ಯಾವ್ದಾದ್ರು ಒಂದು ಏಜೆನ್ಸಿ ಕೊಟ್ಟು, ನಮ್ಮ ಬೆಂಗಳೂರು ಮೆಡಿಕಲ್ ಕಾಲೇಜ್ ಇದೆ, ಅವ್ರಿಗಾದ್ರೂ ಕೊಟ್ಬಿಟ್ಟು ಇಡೀ ರಾಜ್ಯದಲ್ಲಿ ಇದುವರೆಗೂ ಎಲ್ಲ ಮಾಹಿತಿಯನ್ನು ಸಂಗ್ರಹಣೆ ಮಾಡಿ ಏನಾಗ್ತಾ ಇದೆ, ಯಾವ ರೀತಿ ಆಗ್ತಾ ಇದೆ, ಎಲ್ಲ ರೂಲ್ಸ್ ಪ್ರಕಾರ ನಡೆದಿದೆ ಇಲ್ವಾ, ಎಲ್ಲವನ್ನು ಕೂಡ ತೆಗೆದುಕೊಂಡು ನಮಗೆ ರಿಪೋರ್ಟ್ ಅನ್ನು ಕೊಡಬೇಕು ಅಂತ ಹೇಳಿದ್ವಿ. ಸೊ ಅದು ಮುಂದಿನ, ಯಾಕಂದ್ರೆ 4 ತಿಂಗಳಿಗೆ ಒಮ್ಮೆ ನಮ್ಮ ಕಮಿಟಿ ಮೀಟ್ ಆಗ್ಬೇಕು. ಸೊ ಮುಂದಿನ ಕಮಿಟಿ ಮೀಟಿಂಗ್ ನಲ್ಲಿ ಅವ್ರು ನಮ್ಗೆ ವರದಿಯನ್ನು ಒಪ್ಪಿಸ್ಬೇಕು ಅಂತ ಕೂಡ ಹೇಳಿದ್ವಿ. ಆದ್ರಿಂದ ಈ ತರದ ಒಂದು ತೀರ್ಮಾನಗಳಾಗಿದೆ. ಇನ್ನೊಂದು ಮುಖ್ಯವಾದ ತೀರ್ಮಾನ ಏನಂತ ಹೇಳಿದ್ರೆ, ಇದಕ್ಕೆ ಯಾರೇ ಇದ್ರ ಇನ್ವಾಲ್ವ್ ಆಗಿರ್ತಕ್ಕಂಥವ್ರು ಅವರು ಇದ್ರಲ್ಲಿ ಸಿಕ್ಕಾಕೊಂಡ್ರೆ ಅವರ ಏನು ಒಂದು ನಾವು ಅವ್ರಿಗೆ ಪನಿಷ್ಮೆಂಟ್ ಏನ್ ಕೊಡ್ತೀವಿ, ಆ ಪನಿಷ್ಮೆಂಟ್ ಇವಾಗ ಸ್ವಲ್ಪ ಆ ದೊಡ್ಡ ಪ್ರಮಾಣದಲ್ಲಿ ಇಲ್ಲ. 10,000 ರೂಪಾಯಿ ದಂಡ ಇದೆ, ಆಮೇಲೆ ಅವರಿಗೆ ಜೈಲ್ ಶಿಕ್ಷೆ ಕೂಡ ಕಮ್ಮಿ ಇದೆ. ಆದ್ರಿಂದ ಅದನ್ನ ಹೆಚ್ಚು ಮಾಡ್ತಕ್ಕಂಥದಕ್ಕೆ ತೀರ್ಮಾನ ಆಗಿದೆ. ಎಷ್ಟು ಪ್ರಮಾಣದಲ್ಲಿ ಮಾಡಬೇಕು ಅಂತ ಹೇಳಿ ನಾವು ಕಾನೂನು ಸಚಿವರ ಜೊತೆ.